ಜಿಲ್ಲಾ ಕೋವಿಡ್ ಆಸ್ಪತ್ರೆಯಲ್ಲಿ ಆಕ್ಸಿಜನ್ ದೊರಕದೆ ಮೃತಪಟ್ಟ ಕುಟುಂಬಗಳಿಗೆ ಸರ್ಕಾರಿ ನೌಕರಿ ನೀಡುವ ಬಗ್ಗೆ ಮಲೆ ಮಹದೇಶ್ವರ ಬೆಟ್ಟದ ವಿಶೇಷ ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆಯಾಗದ ಕಾರಣ ನಂದುಕೊಂಡಿರುವ ಮೂವತ್ತಾರು ಸಂತ್ರಸ್ತ ಇನ್ನು ಕಾಂಗ್ರೆಸ್ ಪಕ್ಷದಿಂದ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ನೀಡಿದ್ದ ತಲಾ ಒಂದು ಲಕ್ಷ ರೂಪಾಯಿಗಳನ್ನು ಭಾರತ್ ಜೋಡೋ ಯಾತ್ರೆ ವೇಳೆ ಗುಂಡುಪೇಟೆಯಲ್ಲಿ ಸಂತ್ರಸ್ತ ಕುಟುಂಬದವರಿಗೆಲ್ಲಾ ಭೇಟಿ ಮಾಡಿದ್ದ ಕಾಂಗ್ರೆಸ್ ನಾಯಕರ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರದ ತಲಾ ವಾರಿಗೆ ಸರ್ಕಾರಿ ನೌಕರಿ ಹಾಗೂ ಸೂಕ್ತ ಪರಿಹಾರ ನೀಡುವ ಭರವಸೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಎರಡು ವರ್ಷಗಳಾದರೂ ಸಚಿವ ಸಂಪುಟ ಸಭೆಯಲ್ಲಿ ಇದಕ್ಕೆ ವಿಶೇಷ ಪ್ರಕರಣ ಬೆಟ್ಟದಲ್ಲಿ ನಡೆದ ಸಚಿವ ಸಂಪುಟ ಸಭೆಯಲ್ಲಿ ಸರ್ಕಾರ ಹೆಚ್ಚಿನ ಪರಿಹಾರ

ಇಲ್ಲ ಅಂದ್ರೆ ನಮ್ಗೆ ಯಾವುದೇ ಬರ ಬರೋ ಏನ್ ನೀವು ಕೊಟ್ಟಿದ್ರೆ ಕೊಡ್ಲೇಬೇಡಿ ಅಂತ ನಾನು ಈ ಮೂಲಕ ಎಲ್ಲಾ ಎಚ್ಚರಿಕೆ ಮತ್ತು ಮನವಿಯನ್ನ ಮಾಡ್ತಾ ಇದ್ದೀನಿ ಮೇ ನಾಲ್ಕ್ ಮೇ ಎರಡಕ್ಕೆ ವರ್ಷ ಅಂದ್ರೆ ಇವರು ಎಲ್ಲಾ ಗ್ಯಾರಂಟಿನ ನಾವು ಪೂರೈಸ್ಕೊ ಬಂದಿದೀವಿ ನಾವು ನುಡಿದಂತೆ ನಡೆದಿವಿ ಅಂತ ಹೇಳ್ತಾ ಇದ್ದಾರೆ ನುಡಿದಂತೆ ನಡೆದ ಪ್ರಕಾರ ಅವ್ರು ಏನು ನುಡಿದಂತೆ ನಡೆದಿದೀವಿ ಅಂತ ಹೇಳ್ಕೊತಾರೋ ಆ ಇದಕ್ಕೆ ನಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಏನಾದ್ರು ಬಂದು ನಾವು ಇದಕ್ಕೆ ಅಧಿಕಾರಕ್ಕೆ ಬಂದ್ರೆ ನಾವು ನೀವು ನಿಮ್ದೇ ಮೊದ್ಲು ನೋಡೋದು ನಿಮ್ಮನ್ನೇ ಕಣ್ ತೆರೆದು ನೋಡೋದು ಅಂದ್ರು ಎರಡು ವರ್ಷನೂ ಆಯ್ತು ಕಣ್ ತೆರೆದು ನೋಡ್ಲಿಲ್ಲ ಅವ್ರು ನಾವು ಕೊಟ್ಟಿದ ಮನವಿಗಳನ್ನೂ ಯಾವ್ಯಾವ ಎಲ್ಲ ಹಾಕ್ತಿದಾರೆ ಗೊತ್ತಿಲ್ಲ ನಾವು ಹೋಗಿ ಅವ್ರನ್ನ ಮಾತಾಡಿಸಿದಾಗೆಲ್ಲಾನು ಅವ್ರು ಏನು ಅದು ನಿಮ್ ಕಷ್ಟ ಏನೋ ನಿಮ್ ಸುಖ ಏನೋ ನೀವ್ ಏನಕ್ಕೆ ಬಂದಿದ್ದೀರಾ ಏನು ಅದು ಅದ್ರ ಬಗ್ಗೆ ಅವ್ರಿಗೆ ಗಮನನೇ ಇಲ್ಲ ಅನ್ಸುತ್ತೆ ನಮ್ಮನ್ನ ಗಮನ ಹರಿಸಿ ನೋಡೇ ಇಲ್ಲ ಅವರು ಅವರು ರಾಹುಲ್ ಗಾಂಧಿ ಅವರು ಅವಾಗ್ಲು ಅದೇ ನಮ್ಮ ಮಕ್ಕಳನ್ನ ಮೇಲೆ ಕುರ್ಸ್ಕೊಂಡು ನಮ್ಮ ಸರ್ಕಾರ ಬಂದಿದ್ದೇ ಆದ್ರೆ ನಿಮ್ಮ ನಿಮ್ಮಂತ ಹೆಣ್ಮಕ್ಳಿಗೆ ನಾವು ಸಹಾಯ ಮಾಡದೆ ಇನ್ನೇನ್ ಮಾಡೋದು ನಾವು ನುಡ್ದಂತೆ ನಡೀತೀವಿ ನಿಮಗ್ ಸರ್ಕಾರಿ ಉದ್ಯೋಗ ಕೊಡಿಸ್ತೀವಿ ನಾವು ಅಂತ ಹೇಳಿದ್ರು ಇವತ್ತಿನವರೆಗೂ ಸರ್ಕಾರಿ ಉದ್ಯೋಗ ಆಗ್ಲಿ ನಮ್ಮನ್ನ ಕರೆಸಿ ನೀವ್ ಏನ್ ಮಾಡ್ತಾ ಇದ್ದೀರಾ ಎಲ್ಲಿ ಹೋಗ್ತಾ ಇದ್ದೀರಾ ಅಂತಾನು ನಮ್ಮನ್ನು ಕೇಳಿಲ್ಲ ಅವರು ಹಂಗಾಗಿ ಅವ್ರು ನುಡ್ದಂತೆ ನಡೆದಿದ್ದೀವಿ ಅನ್ನೋದ್ರ ಪ್ರಕಾರ ನುಡ್ದಂತೇ ನಡೀರಿ ನಮ್ಮದು ನಮ್ಮ ವಿಷಯ ಆಕ್ಸಿಜನ್ ದುರಂತ ನಾವು ಮೂವತ್ತಾರು ಕುಟುಂಬ ಏನಿದ್ದೀವಿ ಅವರಿಗೆ ನೀವು ನುಡ್ದಂತೆ ನಡೆದಿದ್ದೀರಾ ಅನ್ನೋದನ್ನ ನಾವು ಒಪ್ಕೊಳ್ಳಲ್ಲ ಅದನ್ನು ನುಡ್ದಂತೆ ನಡಿದೀವಿ ಅಂತ ಹೇಳ್ಬಿಟ್ರೆ ಮುಗ್ದೋಗಲ್ಲ ಆಕ್ಸಿಜನ್ ದುರಂತದವ್ರು ಏನು ಸಂಕಟ ಕಷ್ಟ ಅನ್ಭೋಗಿಸ್ತಿದ್ದೀವಿ ಅವ್ರನ್ನ ಹತ್ತಿರದಿಂದ ನೋಡಿ ನಮ್ಮ ಮಕ್ಕಳನ್ನ ಸಾಕಕ್ಕೆ ಕಷ್ಟ ಆಗಿದೆ ನಮಗೆ ಕೊಡ್ತೀವಿ ಅಂತೇಳಿ ಕೊಟ್ಟಿಲ್ಲ ನೀವು ಏನು ಮಾಡಬೇಕು ಎಲ್ಲಿಗೆ ಬಂದ್ರು ನೀವು ಅದನ್ನು ರಿಪ್ಲೈನೇನು ಮಾಡಲ್ಲ ಕಷ್ಟ ಹೆಂಗಿದೆ ಅನ್ನೋದನ್ನ ಫಸ್ಟ್ ನಮ್ಮ ಹತ್ರ ಬಂದು ನೋಡಿ ಬಂದು ನಾವು ಕಷ್ಟ ಹೇಳ್ಕೊತಿದೀವಿ ಅಂತಂದ್ರೆ ಬರೀ ಕಷ್ಟ ಹೇಳ್ಕೊಳಕೆ ಹತ್ಕೊಂಡ್ ಕರೆದು ಬರ್ತಾರೆ ಅಂತಲ್ಲ ನಮ್ಮ ಕಷ್ಟಗಳು ನಾವು ಏನ್ ಮಾಡ್ತಿದ್ವಿ ಅನ್ನೋದು ನಮಗ್ ಗೊತ್ತಿದೆ ಕರ್ಕೊಂಡು ಹೋಗ್ಬಿಡ್ತೀರಾ ಅದೇ ಹಾಸ್ಪಿಟ್ಲ್ ವಾತಾವರಣದಲ್ಲಿ ನಮ್ ಗಂಡ ಕಳ್ಕೊಂಡಿರೋದು ನಾವು ಅದೇ ವಾತಾವರಣದಲ್ಲಿ ಇಡೀ ಜೀನ ಕೆಲಸ ಮಾಡಿ ಅಂದ್ರೆ ಹೆಂಗ್ ಮಾಡೋದು ಕೆಲಸನ ಒಬ್ಬೊಬ್ರಿಗೆ ವ್ಯವಸ್ಥೆ ಇದೆ ಹೋಗ್ತಾರೆ ಒಬ್ಬೊಬ್ರಿಗೆ ವ್ಯವಸ್ಥೆ ಇಲ್ಲ ಹೆಂಗ್ ಹೋಗೋದು ಅಲ್ಲಿಗೆಲ್ಲ ಮಕ್ಕಳು ನೋಡ್ಕೊಳ್ಳೋರ್ ಇರಲ್ಲ ಏನಿರಲ್ಲ ಮುಡ್ದಂತೆ ನಡೀತೀವಿ ನಡೀರಿ ಇದಕ್ಕೂ ಈ ವಿಷಯಕ್ಕೂ ಸಚಿವ ಸಂಪುಟ ಸಭೆಯಲ್ಲಿ ಉದ್ಯೋಗ ಕೊಡ್ತಾರೆ ಅಂತ ಅಂದ್ಕೊಂಡಿದ್ರ ನಮ್ಮ ಜಿಲ್ಲೆಲ್ಲೇ ನಡೀತಾ ಇರೋದ್ರಿಂದ ನಮ್ಗೆ ಅದೊಂದು ಭರವಸೆ ಇತ್ತು ಈ ಭರವ ಈ ಸತಿನಾದ್ರೂ ನಮ್ಮನ್ನ ಕಂಡ್ತಾ ನೋಡಿ ನಮ್ಗೆ ಏನಾದ್ರು ಒಂದು ಮಾಡ್ಕೊಡ್ತಾರೆ ಸರ್ಕಾರಿ ಉದ್ಯೋಗ ಕೊಡ್ತಾರೆ ಅನ್ನೋದು ಅಚಲವಾಗಿ ನಮ್ಗೆ ಇತ್ತು ನಮ್ಗೆ ಅದನ್ನ ಇವರು ಈಡೇರ್ಸ್ಲಿಲ್ಲ ಈ ಮೇಗೆ ಕರೆಕ್ಟ್ ಆಗಿ ನಾಲ್ಕು ವರ್ಷ ಆಗುತ್ತೆ ಸರ್ ಇನ್ನೊಂದು ವಾರ ನಾವು ಅವರು ಎದುರಿಸ್ತಾ ಇದಾರೆ ಅನ್ಕೋತಾರ ಇನ್ನೊಂದ್ ಅನ್ಕೋತಾರ ನಮಗ್ ಗೊತ್ತಿಲ್ಲ ನಮ್ಗೆ ನಾಲ್ಕು ವರ್ಷದಿಂದ ತಿರುಗಿ ತಿರುಗಿ ಸಾಕಾಗ್ಬಿಟ್ಟಿದೆ ಎಲ್ಲರ ಹತ್ರನು ಇದೇ ನಾ ಈ ಮೇ ಎರಡರವರೆಗೂ ಒಂದು ವಾರದವರೆಗೂ ನೋಡ್ತೀವಿ ಸರ್ ಅಲ್ಲಿವರೆಗೂ ನಮ್ಗೇನು ಅವರು ನಾವು ಅವ್ರೇನು ಹೇಳಿದ್ದಾರೆ ಅದನ್ನು ನಡ್ಕೊಂಡಿಲ್ಲ ಅಂತಂದರೆ ಸಾಮೂಹ್ಯವಾಗಿ ನಾವು ಯಾರು ಎಲ್ಲರೂ ನಾವು ಸಹಾಯಕ್ಕೆ ರೆಡಿಯಾಗಿದ್ದೀವಿ ಸರ್ ನಮ್ಗೆ ತಿರುಗಿ ತಿರ್ಗಿ ಸಾಕಾಗಿದೆ ಬಿ ಜೆ ಪಿ ಸರ್ಕಾರ ನಮ್ಮ ಗಂಡಂದ್ರ ಸಾವಿಗೆ ಕಾರಣ ಆಗಿದೆ ಇದೇ ಕಾಂಗ್ರೆಸ್ ಸರ್ಕಾರ ನಾವು ಸಾಯೋಕ್ಕೂ ಮುಂಚೆನೇ ಇದೇ ಸರ್ಕಾರ ಇಂಥವರೇ ಕಾರಣ ಸಿದ್ದರಾಮಯ್ಯ ಅವರೇ ಕಾರಣ ಅಂತ ಬರೆದಿಟ್ಟು ನಾವು ಎಲ್ಲಿಗೆ ಬಂದ್ರು ನಮ್ಮನವ್ರ ಹತ್ರ ಬಿಡಲ್ಲ ಅವ್ರೂ ನಮ್ಗೆ ಕಂಡು ತರದು ಏನಮ್ಮ ಏನು ಏನು ಏನಕ್ಕೆ ಬಂದಿದ್ದೀರಾ ಅಂತನೂ ನಮ್ಮನ್ನ ಹೇಳಲ್ಲ ಹಂಗಾಗಿ ನಾವು ಸಾಯಕ್ ರೆಡಿ ಇದೀವಿ ಸರ್ ನಾವು ಮೇ ಎರಡನೇ ತಾರೀಕು ಕಾಯ್ತೀವಿ ಆಮೇಲೆ ನಾವು ಸೂಸೈಡ್ ಮಾಡ್ಕೋತೀವಿ ಸರ್